ಎಕರೆಕ್ಕ ನೋಡ್ರಿ ಬೆಸ್ಟ್ ಬೆಸ್ಟ್ ಬೆಳೆಸಿ ಇದ್ರಂಗ ತಿನ್ನಿತ್ತಂದ್ರ ಆರರಿಂದ ಏಳು ಟನ್ ಬರ್ತದೆ.
ಈ ಸದ್ಯ ಹಾಂ ಏಳು ಟನ್ ರೀ. ಏನ್ರಿ
ಅಲ್ಲಿ ಇರ್ಲಿ, ಸ್ವಲ್ಪ ಕಮ್ಮಿನೇ ಹೇಳೋಣ.
ಅಲ್ರಿ, ಏಳು ಟನ್ ಅಂದ್ರೆ ಏಳು ಏಳು ಹದಿನಾಲ್ಕು ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ರೀ.
ಆಕಾಯ್ ಎಪ್ಪತ್ತಿಂದ ಗಿರಗಲ್ಲ ಇರಗಲ್ಲ.
ಇರಾಗಿಲ್ರಿ. ಹ್ಞೂ ಹ್ಞೂ ಮೇಂಟೆನೆನ್ಸ್ ಮಾಡ್ಬೇಕು.
ಇದನ್ನ ಮೇಂಟೆನ್ಸ್ ಮಾಡ್ಬೇಕು. ಹೌದು.
ಯಾವ ಥರ ಮೇಂಟೆನೆನ್ಸ್ ರೀ?
ಯಾವ ಥರ ಅಂದ್ರ ಅದ್ ಹುಟ್ಟಿ ಎಂಟು ಹದಿನೈದು ದಿನ ಆದಗಳಿಗೆ ಆ ಸ್ಪಟರ್ ಹಾಕ್ಬೇಕು ಸುಳ್ಯಾಕ ಹಾಕಿ ಇಮ್ಮಿಡಿಯೇಟ್ ಗೊಬ್ಬರ ಹಾಕ್ಬೇಕು, ಗೊಬ್ಬರ ಕೊಡ್ಬೇಕು.
ಹ್ಞೂ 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 ಹ್ಞೂ
ಈ ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ಬೇಕು.
ಡ್ರಿಪ್ ಮುಖಾಂತರ ರೀ.
ಹೌದು, ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ಬೇಕು.
ಹ್ಞೂ ಹ್ಞೂ
ಆ ಡ್ರಿಪ್ ಮುಖಾಂತರ ಗೊಬ್ಬರ ಟಾನಿಕ್ ಸಿಗುತ್ತಾ, ಅದನ್ನ ಬಿಡ್ಬೇಕು.
ಹ್ಞೂ
ಅದನ್ನ ಬಿಡ್ಲಿಲ್ಲ ಅಂದ್ರ ಫೋಟೆಕ್ಸು ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಯೂರಿಯಾ ಇವನ್ನೆಲ್ಲ ಕಲಸಿ ಉಗ್ಗಿ ಬಿಡ್ಬೇಕು.
ಹ್ಞೂ ಹ್ಞೂ
ಹಂಗ ಬಡ್ಡಿ ಬಡ್ಡಿಗೆ ಹಾಕಂಗಿಲ್ಲ, ಉಗ್ಬೇಕು, ಉಗ್ಗಿ ಅರಗಬೇಕು, ಅರಗಿ ನೀರು ಬಿಡ್ಬೇಕು.
ಬಡ್ಡಿ ಬಡ್ಡಿಗೆ ಹಾಕಂಗಿಲ್ಲ, ಹುಗ್ಬೇಕು. ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿ ಕ್ವಿಂಟಲ್ ಆಗತ್ತೆ ರೀ.
ಹೌದು,
ಟನ್ ಗಟ್ಲೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪ ಇಪ್ಪತ್ತು ಸಾವಿರ
ಹ್ಞೂ ಅಂದ್ರೆ ತೆನೆ ಸಮೇತ ರೀ ಇದೆಲ್ಲ
ಎಲ್ಲ ಹಿಂಗ ಹಿಂಗ ತೂಕ ಹಿಂಗ ತೂಕ ಬರ್ತ ಮತ್ತೆ.
ಹಿಂಗೆ ತೂಕ್ರಿ. ಹ್ಞೂ ತೂಕ್ ಬರ್ತಲ್ರಿ ಸರ್ ಹಂಗಂದ್ರೆ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳದ ಗಬ್ಬೂರ್ ಗ್ರಾಮದಲ್ಲಿದ್ದೀನಿ. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ನೀವು ನೋಡ್ಬೋದು, ಇವಾಗ ನಾವೆಲ್ಲ ಬಿತ್ತನೆ ಮಾಡ್ಲಿಕ್ಕತ್ತೀವಿ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಮೆಕ್ಕೆಜೋಳ ಕಟಾವು ಬಂದೈತಿ ನೋಡ್ರಿ. ಅಂದ್ರೆ ವಿಶೇಷ ಏನಪ್ಪ ಅಂತ ನೋಡ್ರಿ, ಸಾಲಿನ ಸಾಲು ಸಾಲಿನ ಸಾಲ ಅಂತರ ಬೇರೆ ಐತಿ, ಆಮೇಲೆ ಡ್ರಿಪ್ ಮುಖಾಂತರ ಇದೈತಿ. ಜೊತೆಗೆ ಇದನ್ನ ಇದು ಯಾವ ಥರ ಬೆಳಿತಾರ, ಯಾವ ಸಮಯದ ಬೆಳೆದ್ರೆ ಲಾಭ ಐತಿ, ಜೊತೆಗೆ ಇದು ನೀರು ನಿರ್ವಹಣೆ. ಮತ್ತು ಯಾಕಂದ್ರೆ ಇವರು ಹಾಕಿರೋದು ಅಂದ್ರೆ ಎಪ್ಪತ್ತು ದಿವಸ ಹಿಂದ್ಗಡೆ ಅಂದ್ರೆ ಸುಮಾರು ಬೇಸಿಗೆ ಸಂದರ್ಭದಲ್ಲಿ ಹಾಕಿರ್ತಾರೆ. ಅದು ಅವಾಗ ಯಾವ ಥರ ಅವ್ರಿಗೆ ನಿರ್ವಹಣೆ ಮಾಡ್ಲಿಕ್ಕಾಗತ್ತೆ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ನೋಡ್ರಿ, ವಿಶೇಷವಾಗಿ ಈ ಮೇವು ಅವ್ರಿಗೆ ಬೇಕಾಗಿಲ್ಲ, ಬಂದಂಥ ರೈತರಿಗೆಲ್ಲ ಕೊಟ್ಟು ಕಳಿಸ್ತಾರೆ. ಜೊತೆಗೆ ಬೇಕಾದ್ರೆ ದುಡ್ಡಿಗೂ ಮಾರ್ಬೋದು ಈ ಥರ ಹಸಿ ಮೇವು ನೋಡ್ರಿ. ಮತ್ತೆ ನಮ್ಗೆ ಒಂದು ಒಳ್ಳೆ ಬೆಳೆ ಬರೀ ಎರಡೇ ತಿಂಗಳಲ್ಲಿ ಬರುತ್ತೆ. ಇದು ಯಾವ ಥರ ಅಂತೇಳಿ ಇಲ್ಲಿ ಹಿರಿಯರ್ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ.
ಎಪ್ಪತ್ತೈದು ದಿನಕ್ಕೆ ಅಪ್ಪಾಜಿ.
ಅಜ್ಜಾರ ನಮಸ್ತೆ, ನಿಮ್ದು ಯಾವ ಊರು?
ನಮಸ್ತೆ, ನಮ್ಮದು ಗಬ್ಬೂರು.
ಗಬ್ಬೂರು.
ಹೌದು,
ಏನು ಮೆಕ್ಕೆಜೋಳ ಎರಡು ಕೈ ಹಿಡ್ಕೊಂಡ್ರಿ, ಏನು ವಿಶೇಷ ರೀ ಇದು? ಯಾವ ತಳಿ ರೀ ಇದು?
ಇದು SWEET CORN.
SWEET CORN ರೀ.
ಹ್ಞೂ,
ಹ್ಞೂ, SWEET CORN. ಇದು ಯಾವಾಗ ಹಾಕಿದ್ರಿ, ಯಾವಾಗ ಕಟಾವು ಮಾಡಿದ್ರಿ?
ಇದು ಎರಡು ತಿ ಎಪ್ಪತ್ತೈದು ದಿನಕ್ಕೆ ಬಂದ್ಬಿಡ್ತೀರಿ ಇದು.
ಎಪ್ಪತ್ತೈದು ದಿವ್ಸಕ್ಕೆ ರೀ.
ಎಪ್ಪತ್ತೈದು ದಿನಕ್ಕೆ ಎಪ್ಪ ಅರವತ್ತೈದು ದಿನದಾಗ ಬೇಸ್ ಮೇಂಟೈನ್ ಮಾಡಿಬಿಟ್ರೆ ಅರವತ್ತೈದು ದಿನ ಎಪ್ಪತ್ತು ದಿನದಾಗ ಇರಗಲ್ಲ ಇರಗಲ್ಲ.
ಹಾಂ ಹಾಂ ರೀ. ಇರಾಗಿಲ್ಲ ರೀ. ಹಾಂ ಹಾಂ ಮೇಂಟೆನೆನ್ಸ್ ಮಾಡ್ಬೇಕು.
ಇದನ್ನ ಮೇಂಟೆನ್ಸ್ ಮಾಡ್ಬೇಕು. ಹೌದು.
ಯಾವ ಥರ ಮೇಂಟೆನೆನ್ಸ್ ರೀ?
ಯಾವ ಥರ ಅಂದ್ರ ಅದ್ ಹುಟ್ಟಿ ಎಂಟು ಹದಿನೈದು ದಿನ ಆದಗಳಿಗೆ ಆ ಸ್ಪಟರ್ ಹಾಕ್ಬೇಕು ಸುಳ್ಯಾಕ ಹಾಕಿ ಇಮ್ಮಿಡಿಯೇಟ್ ಗೊಬ್ಬರ ಹಾಕ್ಬೇಕು, ಗೊಬ್ಬರ ಕೊಡ್ಬೇಕು.
ಹ್ಞೂ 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 ಹ್ಞೂ
ಈ ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ಬೇಕು.
ಡ್ರಿಪ್ ಮುಖಾಂತರ ರೀ.
ಹೌದು, ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ಬೇಕು.
ಹ್ಞೂ ಹ್ಞೂ
ಆ ಡ್ರಿಪ್ ಮುಖಾಂತರ ಗೊಬ್ಬರ ಟಾನಿಕ್ ಸಿಗುತ್ತಾ, ಅದನ್ನ ಬಿಡ್ಬೇಕು.
ಹ್ಞೂ
ಅದನ್ನ ಬಿಡ್ಲಿಲ್ಲ ಅಂದ್ರ ಫೋಟೆಕ್ಸು ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಯೂರಿಯಾ ಇವನ್ನೆಲ್ಲ ಕಲಸಿ ಉಗ್ಗಿ ಬಿಡ್ಬೇಕು.
ಹ್ಞೂ ಹ್ಞೂ
ಹಂಗ ಬಡ್ಡಿ ಬಡ್ಡಿಗೆ ಹಾಕಂಗಿಲ್ಲ, ಉಗ್ಬೇಕು, ಉಗ್ಗಿ ಅರಗಬೇಕು, ಅರಗಿ ನೀರು ಬಿಡ್ಬೇಕು.
ಬಡ್ಡಿ ಬಡ್ಡಿಗೆ ಹಾಕಂಗಿಲ್ಲ, ಹುಗ್ಬೇಕು. ಹ್ಞೂ ಹ್ಞೂ ಹಾಗೆ ನೀರು ಬಿಡ್ಬೇಕ್ರಿ. ಬಿತ್ತನೆ ಯಾವಾಗ ಮಾಡಿದ್ರಿ?
ಎಷ್ಟನೇ ತಾರೀಕಿಗೆ ಮಾಡಿದ್ರ ಬಿತ್ತಿನ? ಆತ್ರಿ, ಎರಡು ತಿಂಗಳ ಮೇಲೆ ಆತ್ರಿ.
ಎರಡು ತಿಂಗಳ ಮೇಲೆ ಆತಲ್ರಿ.
ಹೌದು,
ಅಂದ್ರೆ ಎರಡು ತಿಂಗಳು ಅಂದ್ರೆ ಅರವತ್ತರಿಂದ ಎಪ್ಪತ್ತು ದಿವಸ ಕಟಾವ್ ಆಗ್ಬೇಕ್ರಿ ಅದು ಹೋಗ್ಬಿಡುತ್ರಿ.
ಎಪ್ಪತ್ತು ದಿನದಾಗ ಹೋಯ್ಬಿಡ್ತು ನೋಡ್ರಿ, ಹೋಯ್ಬಿಡ್ತು.
ಅದ್ರ ಏನು ವಿಶೇಷ ಅಂದ್ರೆ ನೋಡ್ರಿ ಇಲ್ಲಿ ಆ ಸಾಲು ಸಾಲು ಭಾಳ ಹತ್ತಿ ಐತ್ರಿ.
ಭಾಳ ಆಯ್ತಂದ್ರ ಎರಡೂವರೆ ಫೂಟ್ ಮೂರು ಫೂಟ್.
ಹಾನ್ ರೀ.
ಇದು ಇದು ಗಿಡದಿಂದ ಗಿಡಕ್ಕ ಒಂದು ಒಂದು ಫೂಟ್, ಒಂದು ಫೂಟ್.
ಗಿಡದ ಗಿಡಕ್ಕೆ ರೀ ಒಂದ್ ಫೀಟ್ ರೀ. ಹಾನ್ ರೀ.
ಹಾ, ಗಿಡದಿಂದ ಗಿಡಕ್ಕೆ ಒಂದು ಫೂಟ್.
ಒಂದ್ ಫೀಟ್ ರೀ.
ಹೌದು,
ಇದು ಸಾಲಿನ ಸಾಲ್ ರೀ ಮೂರ್ ಫೀಟ್ ಮೂರ್ ಫೀಟ್ ರೀ.
ಮೂರು ಫೂಟ್, ಮೂರು ಫೂಟ್,
ಇದು ಗಿಡದ ಒಂದು ಫೀಟ್ ರೀ.
ಒಂದು ಫೂಟ್
ಇದ್ರಂಗ ನೀವು ಡ್ರಿಪ್ ಮುಖಾಂತರ ನೀರ್ ಹರಿಸೇ ಇಲ್ರಿ ಸರ, ಯಾವ ತರ ಲಾಭ ಆಗತ್ರಿ?
ನೀರು ಹರಿಸಿಲ್ಲ. ಇದು ಈ ಡ್ರಿಪ್ ಬಿಡ್ತವಲ್ಲ, ಹನಿ ನೀರಾವರಿ ಆಕತ್ತಲ್ಲ, ಹನಿ ನೀರಾವರಿಗೆ ಇದು ಭಾಳ ಇದಾಗದ.
ಹಾ ಹಾನ್ ರೀ. ಹಾ ಹಾ ಹಾನ್.
ಹ್ಮ್ ಇದನ್ನ ಡ್ರಿಪ್ ಮಾಡಿ ನೋಡ್ರಿ, ಡ್ರಿಪ್ ಹಾಕಲ್ದೆ ನೋಡು, ಲಾಭ ಲಾ ಚಲೋ ಬರ್ತ,
ಹೋ ಹೆಂಗದ ಲಾಭ ರೀ? ಡ್ರಿಪ್ ಹಾಕಿದ್ದ ಬೇಸ್ ರೀ, ಖರ್ಚು ಕಡಿಮೆ ರೀ, ನೀರ್ ಹಸರು ಕಡಿಮೆ ರೀ.
ಖರ್ಚು ಕಡಿಮೆ ಬರ್ತಾ ಅಂದ್ರ ಇಳುವರಿ ಜಾಸ್ತಿ ಬರ್ತಾ, ಸೈಜ್ ಜಾಸ್ತಿ ಬರ್ತಾ.
ಹ್ಮ್ ಹ್ಮ್
ಆ ನೀರ್ ಕಟ್ಟಿದ್ದು ಇಳುವರಿ ಜಾಸ್ತಿ ಬರೋಲ್ಲ, ಓಡಿ ಬರ್ತದೆ ನೀರು.
ಹ್ಮ್ ಹ್ಮ್ ಇದಾದ್ರ ನೀರ್ ಅನುಕೂಲ ಆಗುತ್ತೆ ರೀ. ಹಾಂ ಅಜ್ಜರ್, ಈಗ ನೀವು ಈಗ ಬೇರೆ ಮೆಕ್ಕೆಜೋಳ ಕೊಲ್ಸಿದ್ರೆ ಈ ಮೆಕ್ಕೆಜೋಳ ಹೆಂಗ್ ವ್ಯತ್ಯಾಸ?
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಆಗೈತಿ. ಅದು ಮುರಿಬೇಕು, ಜಿಂಕ್ ಹಾಕ್ಸ್ಬೇಕು ನಾಲ್ಕು ತಿಂಗಳ.
ಹ್ಮ್ ಹ್ಮ್
ಅದಕ್ಕೆ ಇದಕ್ಕೆ ನಾಲ್ಕು ತಿಂಗಳ, ಎರಡ ತಿಂಗಳ, ಎರಡು ತಿಂಗಳ ಮೇಲೆ ಐದು ದಿನ ಕಲಾಸ್ ತಿರುಗಲ್ಲ.
ಇದು ಎರಡ ತಿಂಗಳು ಬಂದ್ಬಿಡುತ್ತೆ. ಹ್ಮ್
ಅದು ನಾಲ್ಕು ತಿಂಗಳ ಅದು ಮುರಿಬೇಕು, ಆಳ ಹಚ್ಬೇಕು, ಟ್ರಾಕ್ಟರ್ ಏರ್ಬೇಕು, ಒಣಗಿಸ್ಬೇಕು, ಜಿಂಕ್ ಹಾಕ್ಸ್ಬೇಕು, ಆ ದಲ್ಲ ಅಂಗಡಿಗೆ ತಗೊಂಡ್ ಹೋಗ್ಬೇಕು, ಅವ್ರಿಗೆ ಅಪ್ಪಣ್ಣ ಅನ್ಬೇಕು.
ಹ್ಮ್ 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 ಹ್ಮ್
ಅವ್ರ ರೇಟ್ ಹೆಂಗ್ ತಗೊಂತಾರ ಅವಾಗ?
ಹ್ಮ್ ಎರಡ್ ಸಾವಿರ ಕ್ವಿಂಟಲ್ಗೆ.
ಎರಡ್ ಸಾವಿರ, ಎರಡ್ ಸಾವಿರ.
ಹ್ಮ್
ಅದು ಸ್ವಲ್ಪ ಹಂಗೈತಿ ಹಿಂಗೈತಿ, ಹದಿನೈದು ನೂರು, ಹದಿನಾರು ನೂರು.
ಹ್ಮ್
ರೈತರು ಏನ್ ಉಳ್ಕಂತು? ಇದನ್ನ ಮಾಡಿದ್ರಿಂದ ನಿಮ್ಗೆ ಬಹಳ ಲಾಭ.
ಅನುಕೂಲ ಆಗುತ್ತೆ. ಇದು ಹೆಂಗ್ ಮಾರ್ಬೋದ್ರಿ ಅಜ್ಜ?
ನಾನು ವರ್ಷ ಇದನ್ನ ಹಾಕೋದು, ಬೇರೆ ಯಾವಾಗ ಹಾಕೋದು.
ಇದನ್ನ ಹಾಕ್ತೀರಿ?
ಈ ಓಟ ಸ್ವಲ್ಪ ಹಾಕಿದ್ರೆ ವರ್ಷ ಐದು ಎಕರೆ ಆರು ಎಕರೆ ಹಾಕ್ತಿದ್ವಿ.
ಈಗ ಎಷ್ಟು ಹಾಕಿರಿ?
ಈಗ ಒಂದ್ ಎರಡೂವರೆ ಎಕರೆ ಹಾಕತ್ತೆ ನೋಡ್ರಿ.
ಅವಾಗ ಹೆಂಗ ಸಾಲಿನ ಸಾಲ ಹಿಂಗ ಮಾಡ್ತಿದ್ರ ಏನು ಬೇರೆ ಟೈಪ್ ಹಿಂಗ ಮಾಡ್ತಿದ್ರ?
ಹಿಂಗೆ ಹಿಂಗೆ ಮಾಡ್ತೇವೆ, ಹಿಂಗ
ಹ್ಮ್ ಅಂದ್ರೆ ಇದೇ ತರ ಡ್ರಿಪ್ ಮುಖಾಂತರ.
ಅದೇ ತರ. ಈ ಇವೇನ್ ಅದಾವಲ್ಲ ಅಲ್ಲಿ ಬೆಳೆದವಲ್ಲ, ಅವು ಡ್ರಿಪ್ ಇಲ್ಲ.
ಹ್ಞೂ ರೀ ಹ್ಞೂ ರೀ
ಹೆಂಗಂದಿ ಈ ವರ್ಷ ಮಳೆ ಅನುಕೂಲ ಆಗ್ಬಿಡ್ತಿ, ಹಂಗಾಗಿ ಬೇಷ್ ಬಂದವು ಬೆಳೆ.
ಹ್ಞೂ ರೀ. ಓಹೋ, ಅಂದ್ರೆ ಮುಂಗಾರು ಮಳೆ ಬೇಗ ಬಂದ್ರಿಂದ ಸ್ವಲ್ಪ ಅನುಕೂಲ ಆಗ್ಬಿಡುತ್ತೆ.
ಹ್ಮ್ ಹಾ, ಚಲೋ ಆತಿ ವರ್ಷ, ಚಲೋ ಅದಕ್ಕ ಹಂಗ ಬಂದವು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನೀರ್ ಮಾತ್ರ ಬೇಕೇ ಬೇಕು, ಬೇಕೇ ಬೇಕು.
ನೀರ್ ಬೇಕೇ ಬೇಕ್ರಿ. ಹ್ಮ್ ಹ್ಮ್ ನೀರ್ ಜಾಸ್ತಿ ಬೇಕಾಗುತ್ತೆ.
ಹೌದು, ಎಂ ಗೊಬ್ಬರನು ಕೊಡ್ಬೇಕು, ಮೂರ್ ಸಲ ನಾಲ್ಕು ಸಲ ಗೊಬ್ಬರ ಕೊಡ್ಬೇಕು.
ಗೊಬ್ಬರ ರೀ ನಾಲ್ಕು ಸಲ ಗೊಬ್ಬರ ಕೊಡ್ಬೇಕು. ಯೂರಿಯಾ ಕೊಡಬೇಕಾ ಕೊಡ್ಬಾರ್ದು?
ಯೂರಿಯಾ ಹತ್ತು ಇಪ್ಪತ್ತಾರು, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು, ಆಮೇಲೆ ಇವು ಮ್ಯಾಗ್ಸಿಮ್ ಮ್ಯಾಗ್ಸಿಮ್ ಬರ್ತಾವು, ಅವನ್ನ ಹಾಕ್ ಕಲಸಿ ಹಾಕ್ಬೇಕು.
ಹ್ಮ್ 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 ಈ ಡ್ರಿಪ್ನಾಗ ಕೊಡ್ತೀರಲ್ಲ ನೀರು ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಿ?
ಹಂಗಾರ ತೀರಿಸ ಆಯ್ತು. ಏ ಎರಡು ಸಲ ಕೊಟ್ಬಿಡ್ತೀವಿ ಅಷ್ಟ, ಎರಡ ಸಲ.
ಎರಡೇ ಸರ ರೀ.
ಈ ಮೇವು ಬಂದೈತ್ರಿ, ಈ ಮೇವು ಹ್ಮ್
ಅಂದ್ರ ಟಾನಿಕ್ ಅಷ್ಟ ಎರಡ್ ಸಲ ಕೊಡ್ತೀವಿ.
ಹ್ಮ್
ನೀರಂತೂ ಎರಡು ದಿನಕ್ಕ ಮೂರ್ ದಿನಕ್ಕ ಹಂಗ ಏಕ ಏಕ ನೀರು ಏಕ.
ಹ್ಮ್ ಹ್ಮ್ ಈ ನೇಕ ನೀರು. ಈಗ ಹೆಂಗ್ ಕೆಜಿ ಮಾರಾಟ ಆಗುತ್ತೆ ಸದ್ಯ?
ಇದು ಈಗ ಸದ್ಯ ಇಪ್ಪತ್ತು ರೂಪಾಯಿ ಐತಿ
ಇಪ್ಪತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಲ್.
ಟನ್.
ಎರಡು ಸಾವಿರ ರೂಪಾಯಿ ಕ್ವಿಂಟಲ್ ಆಗತ್ರಿ.
ಹೌದು,
ಟನ್ ಗಟ್ಲೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪ ಇಪ್ಪತ್ತು ಸಾವಿರ
ಹ್ಮ್ ಅಂದ್ರೆ ತೆನೆ ಸಮೇತ ರೀ ಇದೆಲ್ಲ.
ಎಲ್ಲ ಹಿಂಗ ಹಿಂಗ ತೂಕ ಹಿಂಗ ತೂಕ ಬರ್ತ್.
ಹಾ, ಹಿಂಗೆ ತೂಕ್ರಿ. ಹ್ಮ್ ತೂಕ್ ಬರ್ತಲ್ರಿ ಅಜ್ಜಾರ್ ಹಂಗಂದ್ರ.
ಮತ್ತೆ ಇವ್ ಇವನ್ ಮಾರ ಅವ್ರು ಹೆಂಗ್ ಮಾಡ್ತಾರೆ? ಇಪ್ಪತ್ತು ರೂಪಾಯಿ ಮಾಡ್ತಾರಲ್ಲ, ಒಂದು ತೆನಿ ಇಪ್ಪತ್ತು ರೂಪಾಯಿ ಮಾಡ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ಹ
ಓ ಇಪ್ಪತ್ತು ಸಾವಿರ ರೂಪಾಯಿ ಟನ್ ರೀ. ಮೇವ್ರಿ ಅಣ್ಣ, ಮೇವ್ನೇನು ಮಾರಾಟ ಮಾಡ್ತೀರಾ ಏನು?
ಹೇಳ. ಇಲ್ಲ, ನಾವು ಮಾರಾಟ ಮಾಡ್ತೀವಿ, ಬಂದು ತುಂಬ್ಕೊಂಡು ಬರ್ತಾರೆ ಇಲ್ಲೇ. ಈಗ ಬರ್ತಾರೆ ಈಗ ಈಗ ಬರ್ತಾರೆ ಈಗ ಹೇಳ್ದ್ನಲ್ಲ, ನೂರು ತೆನಿ ತುಂಬ್ತೀವಿ ಸಾವಿರ ರೂಪಾಯಿ ಇಲ್ಲೇ ಖರೀದಿ ಇಲ್ಲೇ.
ಇಲ್ಲಿಗೆ ರೀ ಹೆಂಗ್ ಕೊಡ್ತೀರಿ? ಹೆಂಗ್ ಕೊಡ್ತೀರಿ ಅವನ್ನೆಲ್ಲ? ಹ್ಮ್ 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 ಅಲ್ಲ, ಇದು ತೆನಿ ಇಲ್ಲಿಗೆ ಕೊಡ್ತೀರಿ. ಈ ಮೇವ್ರಿ?
ನೀವು ಬಾಯಿದು ಧರ್ಮ ಧರ್ಮ ಅದು ಮಾರ್ಕೊಂಡು ನಾವೇನ್ರ ಏನ ಎಷ್ಟು ಸಂಪಾದಿಸ್ತೀವಿ?
ಹ್ಮ್ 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 ಈ ಮೇವು ಹಸಿ ಮೇವು ಅವ್ರು ಬೇಕಾದವ್ರು ಎತ್ ಬೇಕಾದವ್ರು ದನಕರಗಳು ಬೇಕಾದವ್ರಿಗೆ ವಾಣೆ ಕೊಟ್ಟು ಕಟ್ ಮಾಡ್ಬೋದು.
ಓದ್ಬಿಡ್ತಾರೆ, ಎಲ್ಲ ಓದ್ಬಿಡ್ತಾರೆ. ವಾಣೆ ಕಟ್ ಮಾಡ್ಕೊಂಡು ಹೋಗ್ರಂತ ಹೇಳಿ ಇದ್ರಲ್ಲಿ ಕೇಳಿದ್ರ ಯಾರೋ ಇದ್ರ ಯಾವ ಮೂಳೆ ಹಾಕಳ ಅವು ನಾವ್ ಇಲ್ರಿ ಇಲ್ಲ ನಮ್ಮವ್ರ ಕುಯ್ಕೊಂಡು ಕರಂತ.
ಹಾಂ ಹಾಂ
ಅದು ಏಟು ಐದು ಸಾವಿರ ಆರು ಸಾವಿರ ಹತ್ತು ಸಾವಿರ ರೂಪಾಯಿ ತನಕ ಅವು ಬಾಯ್ದು ತಿಂತಾವ.
ಲೋಕಲ್ ಯಾರ ಕೈ. ಹಾಂ ತಿಂತಾವ್ರ ಅಣ್ಣ.
ಹೌದಲ್ಲ?
ಈಗ ಅಜ್ಜಾರ್ ಏನಂದ್ರೆ ವಿಶೇಷ ನಿಮ್ದು ಒಟ್ಟ ಕಸ ಕಸನೇ ಇಲ್ಲ, ಎಷ್ಟು ನೀಟಾಗಿ ಇಟ್ರಿ.
ಇಲ್ಲ,
ಯಾವ ಥರ ಏನು ಕಳೆ ನಿರ್ವಹಣೆ ಮಾಡಿದ್ರಿ?
ಈ ಕಳೆನಾಶಕ ಏನು ಹೊಡಿಯಲ್ಲ, ಆಳು ಇರ್ತಾವ ನಮಗೆ ಯಾವಾಗಲೇ ಹದಿನೈದು ಇಪ್ಪತ್ತು ಆಳ ವಾಹನ ಮಾಡಿಸ್ಬಿಡ್ತೀವಲ್ಲ.
ಹ್ಞೂ ಹ್ಞೂ ಎಷ್ಟು ಬೇರೆ ಗಡ್ಡೆ ಹೊಡಿದ್ರಿ? ಎರಡು ಗಡ್ಡೆ ಐದಾರು ಸರ್.
ನಾ ಐದಾರು ಸಲ ಹೊಡಿತೀವಿ. ಹಾಂ ಹೊಡಿತೀವಿ.
ಹಾಂ ಹಾಂ ಅರ್ತಿನೇ ಮೇನ್ರಿ.
ಅದು ಅರ್ಧ ದಿನ ಮೇನ್ ಇದಕ್ಕೆ. ಹೌದು, ನಾವು ಹೆಂಗೆ ಅರ್ತಿ ಬೇರೆ ಹೆಂಗೆ ಅರಿತೈತಿ ಹಂಗೆ ಬರ್ದಂಗೆಲ್ಲ ಒಳ್ಳೆ ಚಿನ್ನಟ.
ಹ್ಞೂ ಹೆಂಗೆ ಅರ್ತಿ ಅಜ್ಜ? ಈ ಎಕರೆಗೆ ಎಷ್ಟು ಟನ್ ಬರ್ಬೋದು
ಎಕರೆಕ್ಕ ನೋಡ್ರಿ ಬೆಸ್ಟ್ ಬೆಸ್ಟ್ ಬೆಳೆಸಿ ಇದ್ರಂಗೆ ತಿನ್ನಿತ್ತಂದ್ರ ಆರರಿಂದ ಏಳು ಟನ್ ಬರ್ತದೆ.
ಈ ಸದ್ಯ? ಹಾಂ ಏಳು ಟನ್ ರೀ. ಏನ್ರಿ
ಅಲ್ಲಿ ಇರ್ಲಿ, ಸ್ವಲ್ಪ ಕಮ್ಮಿನೇ ಹೇಳೋಣ.
ಅಲ್ರಿ, ಏಳು ಟನ್ ಅಂದ್ರೆ ಏಳು ಏಳು ಹದಿನಾಲ್ಕು, ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ರೀ
ಆಕಾಯ್ತು ಆಕಾಯ್ತು.
ಒಂದ್ ಎಕರೆಗೆ ಅಜ್ಜಿಗೆ.
ಅದು ಎಕರೆಕ ಅದ್ರಾಗ ಎಷ್ಟಪ್ಪ ಅಂದ್ರೆ ಅರವತ್ತು ಎಪ್ಪತ್ತು ಸಾವಿರ ಅರವತ್ತು ಸಾವಿರ ಕಟ್ ಮಾಡಿ ಅನ್ಕ
ಹ್ಞೂ ಅರ್ಧರಷ್ಟು ಖರ್ಚು ಮಾಡ್ತೀನಿ ಅಂದ್ರೆ ಅರ್ಧದಷ್ಟು ಉಳಿದೈತಿ.
ಅರ್ಧ ಒಗ್ಗಲ್ಲ, ಕಮ್ಮಿ ಹೋಗೈತೆ.
ಹಾಂ ಈ ಬೇರೆ ಮೆಕ್ಕೆಜೋಳ ಬರೀ ಎರಡು ಸಾವಿರ ರೂಪಾಯಿ ಒಂದು ಮೂವತ್ತು ಕ್ವಿಂಟಲ್ ಬಂದ್ರೆ ಮತ್ತೆ
ಅದ್ರದ್ದು ಜಿನ್ಕ್ ಹಾಕ್ಸೋದು, ಅಲ್ಲಿ ಬಾಡಿಗೆ, ಕಮಿಷನ್, ಆಳಿಂದ ಒಣಸೋದು
ಇದು ಯಾವುದೂ ಇಲ್ಲ. ಇದು ತೆನೆ ಮುರ್ಕೊಂಡು ಹ್ಞೂ ಹೋಗ್ಬಿಡುತ್ತೆ.
ಯಾವುದಿಲ್ಲ. ಈಗ ಹೋಗ್ಬಿಡ್ತಿಲ್ಲ, ಈಗ ಈಗ ಹೋಗ್ಬಿಡ್ತಿ. ಈಗ ಬೇರೆ ಪಿಕ್ ಮಾಡಿಬಿಡಲ್ಲ, ಮತ್ತೆ ಎರಡು ದಿನ ನೀವು ಒಳ್ಳೆ ಬೇರೆದ್ದು ಹಾಕ್ತು, ಚೇಂಜ್ ಮಾಡ್ತೀವಿ.
ಮತ್ತೆ ಇದನ್ನ ಹಾಕ್ತೀರಾ ಬೇರೆ ಬೇರೆ ಚೇಂಜ್ ಮಾಡ್ತೀರಿ. ಹ್ಞೂ ಹೊಲ ಚೇಂಜ್ ಮಾಡಿದ್ರೆ ಬೆಸ್ಟ್ ಆಯ್ತು.
ಇದು ಈಗ ಇದನ್ನ ಒಳ್ಳೆ ಹಾಕ್ಬಾರ್ದು ಇದಕ್ಕೆ.
ಹ್ಞೂ ಹ್ಞೂ
ಯಾವ್ದನ್ನ ಹಾಕಿ ಮತ್ತೆ ಹಾಕ್ಬೇಕು ಒಳ್ಳೆ.
ಹ್ಞೂ ಒಂದು ಗಿಡಕ್ಕೆ ಎಷ್ಟು ತೆನೆ ಬರ್ಬೋದು?
ಮೂರು ಬರ್ತ ಬಂದೈತೆ ನೋಡು, ಮೂರು ಮೂರು ತೇನಿ ಬಾತೆ.
ಹೌದು, ಮೂರು ಮೂರು ತೆನೆ ಬಂದತ್ರಿ.
ಹಾಂ, ಮೂರು ಮೂರು ತೇನಿ ಬಾತೆ.
ಹ್ಞೂ
ನಾ ಬಗಲ್ದೇನಿ ಮುರಿಸಿ ನಾವು ನಿನ್ನ.
ಹಾಂ ಹಾಂ ಈಗೆಲ್ಲ ಮೂರು ಮೂರು ತೆನೆ ಅದಾವ್ರಿ.
ಹಾಂ ಹೌದು, ನಾವು ಸತು ಹೆಂಗ್ ಮಾಡ್ತೀವಿ ಹಂಗೆ ಬರ್ತ ನೋಡಪ್ಪ.
ಹ್ಞೂ ರೀ ಸತ್.
ಹಾ, ಸತು ಹೆಂಗ್ ಮಾಡ್ತೀವಿ ಹಂಗೆ ಬರ್ತ.
ಹಾಂ ಹಾಂ
ಆರ್ನೂರು ಗ್ರಾಮ್ ಬರ್ತದೆ ಒಂದು ಕೆ ಒಂದು ತೆನಿ.
ಒಂದು ತಿನ್ನಿ ರೀ.
ಹೌದು, ಹ್ಞೂ
ಹ್ಮ್ ಹ್ಮ್ ಒಂದಂದ್ರೆ ಎರಡು ಮೂರು ಎರಡು ಮೂರು ಎರಡು
ಎರಡು ಮೂರು. ಹೌದು,
ಹ್ಮ್
ಬರಲ್ಲ, ಒಂದು ಕೆ ಜಿ ಬರಲ್ಲ ಬರಲ್ಲ.
ಒಂದ್ ಕೆಜಿ ಬರಾಗಿಲ್ಲ. ಹ್ಮ್ ಹ್ಮ್ ಇದು ತಳಿ ಏನಾದ್ರು ಗೊತ್ತೈತ್ರಿ?
ಇದು ಯಾವ್ದಪ್ಪ ಇದು ಈ ಬೀಜ? ಏ ಮಿತಾಸ್ ಮಿತಾಸ್ ಮಿತಾಸ ಆಚೆಗೆ ಇಂಡಸ್ ಐತಿ ಅಲ್ಲಿ, ಇಂಡಸ್ ಅಲ್ಲಿ ಆ ಕಡೆ.
ಮಿತಾಸ್ ಇಂಡೋಸ್. ಹ್ಮ್ ಹ್ಮ್ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಇದು ಅದಕ್ಕೆ ಇದಕ್ಕಂದ್ರ ಇದು ಇಲ್ಲಿ ಬಂದೈತಿ ನೋಡು, ಹಿಂಗ್ ಬರ್ತಾ ಇದು ಮಿತಾಸ, ಅದು ಇಂಡಸ್ ಬರಲ್ಲ.
ಹ್ಮ್ ಅಂದ್ರೆ ಇದು ಗರಿ ಎಲ್ಲ ಈ ತರ ಬರೋದು.
ಆ ಗರಿ. ಹಾ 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 ಎರಡು ತಳಿ.
ಹ್ಮ್
ಇದು ಮೂರು ಸಾವಿರ ರೂಪಾಯಿ ಕೆ ಜಿ, ಅದು ಎರಡೂವರೆ ಸಾವಿರ ರೂಪಾಯಿ ಕೆ ಜಿ ಬೀಜ.
ಹ್ಮ್ ಬೀಜ. ಓ, ಎಷ್ಟು ಕೆಜಿ ಬೇಕ್ರಿ ಒಂದ್ ಎಕರೆ?
ಆರು ಕೆ ಜಿ ಐತಿ,
ಒಂದ್ ಎಕರೆಗೆ ಆರು ಕೆಜಿ.
ಆರು ಕೆ ಜಿ.
ಹಂಗಂದ್ರೆ ಇಲ್ಲೇ ಡಬಲ್ ಆತಲ್ರಿ ಅದು ಬೀಜ.
ಏನಾತು ಏನಾತು ಲೆಕ್ಕ ಹಾಕ.
ಹ್ಮ್
ಹಾಂ, ಎದರ್ಗಲ್ಲ ಅದು ಎಷ್ಟಂದ್ರೆ ಇಲ್ಲ.
ಹ್ಮ್ ಹ್ಮ್
ಉಳ್ಳಾಗಡ್ಡಿ ಉಗ್ಗಿ ಮೊನ್ನೆ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಒಂದು ಕೆ ಜಿ.
ಹ್ಮ್ ಹ್ಮ್
ಹಾಂ, ಎಂಟು ಕೆ ಜಿ ಉಗ್ಗಿನಿ, ಮನೆ ಹೊರತು ಹೋಗ್ಬಿಡ್ತೀನಿ.
ಹ್ಮ್ ಓ
ಏನು ಮಾಡ, ಲಾಸ್ ಆಗದ ಲಾಭ ಆಗದ ಮಾಡದ ದೇವ್ರ ಕಡೆ ಭಾರ.
ಲಾಸ್ ಆಗುತ್ತೆ. ಪ್ರಯತ್ನ ಮಾಡೋದು ಮಾಡೋದು ದುಡಿಯೋದು ದುಡಿಯೋದು.
ದುಡಿಯೋದಂತ ಶ್ರಮ ಪಟ್ಟು ದುಡಿಬೇಕು.
ಹ್ಮ್
ಎಂಟು ದಿನ ಕಾಯ್ದೀವಿ ನಾಯಿನ, ಬೆಳತನ ಕಣಿ ನಿದ್ದಿಲ್ಲ ನಾಯಿನ.
ನಾಯಿ ರೀ,
ಅದಕ್ಕ ಮುರಿಯಕೈತಿವಿ ಇದು ನಿನ್ನ ನಿನ್ನ ನಾಲ್ಕೈದು ದಿನ ಬಿಡ್ಬೇಕಾಯ್ತು ನಿನ್ನ ನಾಯಿ ಕಾಟ.
ನಾಯಿ ಕಾಟ ಐತ್ರಿ, ನರಿ ಕಾಟ ರೀ.
ನರಿ ಇಲ್ಲ, ನರಿ ಓಡಿಸ್ಬೋದ, ನಾಯಿ ಓಡಿಸಲ್ಲ,
ನಾಯಿ ಬಂದ್ ತಿಂತಾವು, ನರಿನ ಉಳ್ಸ್ ಏನ ಮಾಡ್ಬೋದು.
ಓಡಿಸ್ಬೋದು. ಆ ಒಳಗೋಕ ನೋಡ್ಬಿಡಿ, ನೀನು ನೋಡ್ಬಾರ್ದು, ಆ ನಮೂನಿ ತಿಂದಾವ. ಅಯ್ಯಪ್ಪ.
ಹೌದ್ರಿ, ಎಲ್ಲ ನೋಡಿದ್ವಿ, ತೆನೆ ಎಲ್ಲ ಬಿದ್ದಿದ್ವಿ, ಏನೋ ನರಿ ಕಾಟನ ಏನೋ ಮುಸೇನ್ ಕಾಟನ ಅಂತ ನಾ ಅನ್ಕೊಂಡಿದ್ರಿ.
ಹಾ ಹೌದು, ಇದು ನೋಡಲ್ಲ ನಾಯಿದ ನೋಡು ನೋಡು, ನಾಯಿದ ಅದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಾಯಿ.
ಹೌದ್ರಿ ಹೌದು, ನಾಯಿ ರೀ, ನಾಯಿ ತಿಂತಾವ್ರಿ. ಹ್ಮ್ ಹ್ಮ್
ಹ್ಮ್ ಹ್ಮ್ ಮುಯ್ತಿ ಮುಯ್ತ್ಯಾಪ ಹೋಗ್ಬೋದಾ?
ಹ್ಮ್ ನೋಡ್ರಿ ಆ ಸ್ನೇಹಿತರೆ, ಇವತ್ತು ಅಜ್ಜಾರ್ ಒಂದು ಒಳ್ಳೆ ಮಾಹಿತಿ ಕೊಟ್ರು. ನಮಗ್ ಬೇರೆ ಬೆಳೆ ಬೆಳೆಕ್ಕಿಂತ ಇದು SWEET CORN ಬೆಳೆದ್ ಬೆಸ್ಟ್ ಆಗುತ್ತೆ.
ಹೌದು, ನಮ್ಮಲ್ಲಿ ನಮ್ಮೂರಾಗ ಒಂದು ರೂಪಾಯಿದಾಗ ನಾಲ್ಕನೇ ಭಾಗ ಅಷ್ಟ ನೀರಾವರಿ ಇಲ್ದಾರ ಅವನ್ನ ಹಾಕ್ತಾರ ಮರ.
ಹ್ಮ್ ಹ್ಮ್ ಎಲ್ಲಿ ಕಳಿಸ್ತೀರ ಅದು ಕಳ್ಸಿರ?
ಈ ಹುಬ್ಬಳ್ಳಿ, ಮೈಸೂರು, ಬೆಂಗಳೂರು, ಬಳ್ಳಾರಿ, ದೊಡ್ಡ ಬಳ್ಳಾರಿ, ಕಂಪ್ಲಿ, ಚಿನ್ನೂರು, ಎಲ್ಲಿ ಬೇಕಾದ್ರೆ ಹೋಗೈತಿ.
ಹ್ಮ್ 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 ಈಗ ಎಷ್ಟು ಸಾಲಿ ಶಿವಮೊಗ್ಗ ಎಷ್ಟು ಸಾಲಿಗೆ ಒಂದು ಗಾಡಿ ಆತ್ರಿ ಈಗ ಐತಲ್ಲ ಅದು?
ಶಿವಮೊಗ್ಗ. ಈಗ ಎಷ್ಟು ಸಾಲಿಗೆ ಅಂದ್ರೆ ನಾವು ತುಂಬಿದಂಗೆ ಐತ್ರಿ, ಫುಲ್ ತುಂಬಿಟ್ಟಿವಿ ಗಾಡಿನ.
ಹ್ಮ್ ಹ್ಮ್
ಯಾವ್ದು ಮುರಿಯೋದು ಅದು?
ಇಪ್ಪತ್ತು ಸಾಲಿಗೆ ಒಂದ್ ಗಾಡಿ ರೀ.
ಇಪ್ಪತ್ತು ಸಾಲ ಇಪ್ಪತ್ತು ಸಾಲ ಆಗಿರ್ಬೋದು. ಹ್ಞೂ
ಒಂದ್ ಗಾಡಿ ಹೋದ್ರೆ ಎಷ್ಟು ಟನ್ ಆಗುತ್ತೆ?
ಒಂದು ಎರಡು ಮೂರು ಹದಿನೆಂಟು ಹದಿನೆಂಟು
ಎಷ್ಟೈತೆ ಅಜ್ಜ? ಹದಿನೆಂಟು ಸಾಲಿಗೆ ಒಂದ್ ಗಾಡಿ ರೀ. ಒಂದ್ ಗಾಡಿ ಎಷ್ಟು ಟನ್ ಆಗ್ಬೋದು?
ಎರಡು ಟನ್ ಬರ್ಬೋದು ರೀ.
ಎರಡು ಟನ್. ಬರೀ ಹದಿನೆಂಟು ಸಾಲಿಗೆ ಎರಡು ಟನ್.
ಹದಿನೆಂಟು ಸಾವಿರ
ಒಂದು ಟನ್ನಿಗೆ ಇಪ್ಪತ್ತು ಸಾವಿರ, ನಲವತ್ತು ಸಾವಿರ.
ನೂರು ಸಾವಿರ
ಇಷ್ಟೇ ಇಷ್ಟು ನೋಡಿ ಸ್ನೇಹಿತರೆ, ಇದೊಂದು ಅದ್ಭುತ. ನೀವು ಇಷ್ಟೇ ಇಷ್ಟರಲ್ಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಪಡೆಯುವಂಥದ್ದು. ಮತ್ತು ಮೇವಿಲ್ಲ ನೋಡ್ರಿ, ಸಾಲಿನ ಸಾಲಾಗಿರುವ ಗಿಡ.
ಮೇವು.
ಅಜ್ಜ ಒಂದು ಒಳ್ಳೆ ಮಾಹಿತಿ ನೀಡಿದ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಜೊತೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡ್ರಿ. ಯಾಕಂದ್ರೆ ಹೊಸ ಹೊಸ ರೈತರ ಮಾಹಿತಿ ಕೊಡ್ತೀನಿ, ಹೊಸ ಹೊಸ ಮಾಹಿತಿ ನಿಮ್ಗೆ ಹಂಚ್ಕೊತೀನಿ.
ಹೌದು. ಹ್ಞೂ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು.